ಇದ್ರಾಗ ಹೋಗೈತಿ ಅದು.
ಇಲ್ಲೇ ಐತಿ ನೋಡ್ರಿ, ನಾಲ್ಕು ಇಲ್ಲೇ
ಕಾಂಪೌಂಡ್ ಐತಲ್ಲ, ಇದ್ರಾಗ ಹೋಗೈತಿ ನೋಡಿ.
ಅಲ್ಲಿ
ಇದ್ರಾಗ ಈ ಹೆಂಡಿ ಐತಲ್ಲ ಈಗ, ಈ ಹೆಂಡಿ ಹಬ್ಬಿದ್ರೆ ಹೇಳ್ತತಿ ಈಗ ಅದು.
ಇಲ್ಲೇ ಆಗೈತೆ ನೋಡ್ರಿ, ಸಿಗ್ತೈತೆ ನೋಡ್ರಿ ಈಗ.
ತೆಗೀರಣ್ಣ, ಇದು ದೊಡ್ಡದೈತಣ್ಣ ಎಂಟಿ
ಒಂದ್ ಒಂದ್ ಇಷ್ಟು ಉದ್ದ ಐತಿ ನೋಡಿ ಈಗ ಅದು.
ಎಷ್ಟು ಇಷ್ಟು ದಪ್ಪ ಇದೀರಾ?
ತೆಗಿಯೋಣ ತೆಗಿಯೋಣ.
ಕಾಲ್ ತೆಗಿತಿ.
ಅದ ನೋಡ್ರಿ, ಅಲ್ಲಿ ನೋಡ್ರಿ, ಅದ ನೋಡ್ರಿ, ಕರೆಕ್ಟ್. ನಾ ಹೇಳಿಲ್ಲ ಬುಡ್ದಕ್ಕೆ ಹೋಗೈತಂದ್ರಿ. ಸರಿ,
ಅಲ್ಲಿ ಏನಾರ ಪ್ಯಾಕ್ ಮಾಡೋಣ, ಆ ಕಡೆ ಹೋಗಲ್ಲಂಗ.
ತಡಿ ನೋಡೋಣ.
ಅದ ಅದ ತೋರಿ, ಅದ ಅದ ತೋರ್ರಿ, ಅದ ತೋರ್ರಿ, ಹಾಂ ಅದ ತೋರ್ರಿ, ಅದ ಅಲ್ಲಿ ಬಂದ್ ನೋಡ್ರಿ, ಅಲ್ಲಿ ಅದ ತೋರ್ರಿ, ಅದ
ಅದಲ್ರಿ. ಹಾ, ಇಲ್ಲ ಐತಿ ನೋಡಿ, ಇಲ್ಲ ಐತಿ ನೋಡ.
ಅದ ನೋಡ್ರಿ, ಹಾಂ ಅದ ತೋರ್ರಿ.
ಅದಾವಲ್ರಿ. ಹಾ ಹಾ. ಏ ಹಗುರು.
ಎಲ್ಲಿ ಬಿಡೋ ಮಾರ.
ಆ,
ಒಂದ್ ಡಬ್ಬಿ ಒಂದ್ ಡಬ್ಬಿ ಇಸ್ಕೊಕಾಲೆ ಅಂಗಡಿ ಒಂದ್ ಡಬ್ಬಿ ಇಸ್ಕೊ.
ಏ, ಏನ್ ಹೋ ಮರ ನೀ?
ಸರ ಏನ್ ಮಾಡ್ಯಾನ್ರಿ ನಿಮಗದ? ಹೂವ
ಅಲ್ಲೋ ಕೈಯಾಗ ಹಿಡ್ಕೋ ಓ ಮರ, ಏನು ಕೈಯಾಗ ಬಡಿಗಿಲ್ಲ ಏನಿಲ್ಲ.
ಉಪ್ಪ ಏ ಹೋಗ್ರಿ ಹೂವ.
ಇದ ಕಡಿತೈತ್ರಿ, ವಿಷ ಇರಂಗಿಲ್ಲ.
ಹಾ
ಕಡಿತೈತನ, ವಿಷ ಇರಂಗಿಲ್ಲ ಅವನ್ಯಾಗ. ಇದಕ್ಕ ಇದು ಭಾಳ ಸೂಕ್ಷ್ಮ ಹಿಡಿಬೇಕ.
ಹಾ ಹಾ.
ಹಿಂಗನ್ರಿ ಯಾವ್ದು ಹಾವು?
ಆಭರಣ ಹಾವು ಅಂತ ಕರೀತಾರೆ ಇದು ಕನ್ನಡದೊಳಗ.
ಆಬಾರ
ಬರ್ರಿ,
ಆಭರಣ ಹಾವು ಅಂತ, ಆಭರಣ ಹಾವು ಅಂತ.
ಹೂವಾ ಇನ್ನೊಂದೈತ್ರಿ.
ಇಲ್ಲಿ ನಿನ್ನೊಂದು ಹೋಗೈತಿ, ಇಲ್ಲಿ ಒಂದ ಅದ ಬೆಳೆ ಬೆಳೆದೈತಿ ಅದ.
ಇವತ್ತು ಹೆಂಡಿ ಹಾಕೋ ಮಟ್ಟ ಫೋನ್ ಹಚ್ತಾನೆ, ಬಂದ್ಬಿಡಪ್ಪ ಇದ್ರೆ.
ವಾ
ಹ್ಞೂ ಮರ, ಬಡಿಗಿಲ್ಲ ಏನಿಲ್ಲ, ಹೆಂಗ್ ಹಿಡಿದ್ ನಾವು?
ಏ ಎಲ್ಲ ಬದನ್ರಿ ಇವ್ರ ಸೇಮ ಇಲ್ಲಿ ಹಿಡಿತೈತಿ ನೋಡ್ರಿ ಮಟನ್.
ನಮಸ್ಕಾರ ರೀ ಎಲ್ಲರಿಗೂ. ಏನಪ್ಪ ವಿಷಯ ಅಂತಂದ್ರೆ, ಈಗ ಜಸ್ಟ್ ಸಾಯಂಕಾಲ ರಕ್ಷಣೆ ಮಾಡಿದಂಥ ಹಾವು ಇದು ನೋಡ್ರಿ. ಹಾವು ಆಭರಣ ಹಾವು ಅಂತೇಳಿ ಕರೀತಾರೆ ಕನ್ನಡದೊಳಗೆ. ಇದಕ್ಕೆ ಇಂಗ್ಲೀಷ್ ಒಳಗೆ ಟ್ರಿಂಕ್ಯಾಟ್ ಸ್ನೇಕ್ ಅಂತೇಳಿ ಕರೀತಾರೆ. ಇದು ವಿಷಕಾರಿ ಅಲ್ರಿ ಹಾವು, ಅದ್ರಾಗ ವಿಷ ಇರಂಗಿಲ್ಲ. ವಿಷ ಇಲ್ಲ ಅಂತೇಳಿ ಈ ರೀತಿ ನಡೆದಿದ್ ನೋಡಿ ನಾವು ಹಿಡಿಬೋದು ಅಂತೇಳಿ ಹಾವುಗಳನ್ನ ಹಂಗೆ ಹಿಡಿಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹಾವುಗಳ ಬಗ್ಗೆ ತಿಳಿಲಾರ್ದ ಹಿಡಿದ್ ತಪ್ಪು. ಇದನ್ನ ನಾವು ಹಿಡಿ ಟೆಕ್ನಿಕ್ ಯೂಸ್ ಮಾಡಿ ಆ ಟೈಪ್ ಹಿಡಿತೀವಿ. ಹಾವು ಕಡಿತೈತ್ರಿ, ಪ್ರತಿಯೊಂದು ಹಾವು ಕಸ್ತಾವ್ರಿ ಹಾವು. ಆದ್ರೆ ಅವಕ್ರೊಕ್ರ ಮೈಂಡ್, ಅವಕ್ರೊಕ್ರದ್ದು ಇದು ಒಂದು ಮೆಥಡ್ ಮ್ಯಾಗ ನಾವು ರಕ್ಷಣೆ ಮಾಡಿರ್ತೀವಿ. ಈ ಹಾವು ಆಭರಣ ಹಾವು ಅಂತೇಳಿ ಕರೀತಾರೆ ಇದು ಕನ್ನಡದೊಳಗೆ. ಸೂಕ್ಷ್ಮವಾಗಿ ರಕ್ಷಣೆ ಮಾಡುವಂಥ ಹಾವು ಇದು. ಇದು ಕ್ಲೈಮೇಟ್ ಸಂಬಂಧ ಅಡ್ಡಾಡ್ತೈತೆ ಸಾಯಂಕಾಲ ಈ ಟೈಪ್ ಮತ್ತು ಒಳ್ಳೆ ನೈಟ್ ಕ್ಲೈಮೇಟ್ ಥ್ರೂ ಜಗದ ಮ್ಯಾಗ ಅಡ್ಡಾಡ್ತಿರ್ತೈತಿ. ಹಂಗಾಗಿ ಇದು ಯಾವುದೇ ಹಾವು ಕಂಡ್ರು ದಯವಿಟ್ಟು ಹೊಡೆದಾಗ್ಲಿ ಹಿಡಿದಾಗ್ಲಿ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರ ಬಗ್ಗೆ ತಿಳಿದ್ರೆ ಮಾತ್ರ ಹಾವುಗಳನ್ನ ರಕ್ಷಣೆ ಮಾಡ್ಬೇಕು. ಹಂಗಾಗಿ ಇದನ್ನ ಸ್ವಲ್ಪ ರಿಲೀಸ್ ಮಾಡ್ಬೇಕಂತ ಹೇಳಿ ತೊಗೊಂಬಂದ್ವಿ.